ಹಲೋ ಫ್ರೆಂಡ್ಸ್, ನಾನಿವಾಗ ಏಡಿ ಹೇಗೆ ಸಾಂಬಾರು ಮಾಡೋದು ಅಂತ ಹೇಳ್ತೀನಿ ನೋಡಿ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿ ಹಾಕಬೇಕು ಒಗ್ಗರಣೆಗೆ ಹೀಗೆ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಬೇಕು. ಕರಿಬೇವು ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕಬೇಕು. ಸ್ವಲ್ಪ ಹಣ್ಣಾಗೋ ತನಕ ಹುರ್ಕೋಬೇಕು ನಿಮಗೆ. ನೋಡಿ ಹೇಗೆ ಹಣ್ಣಾಗೋ ತನಕ ಸ್ವಲ್ಪ ಸಣ್ಣ ಉರಿಯಲ್ಲಿಟ್ಟು ಹುರ್ಕೋಬೇಕು. ನೋಡಿ ಹಿಂಗೆ ಈ ಹದಕ್ಕೆ ಬರಬೇಕು ಅದು ಒಗ್ಗರಣೆ. ಆಮೇಲೆ ನೋಡಿ ಅದು ಬಿಸಿಯಾಗೋ ತನಕ ನಾನು ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕು. ನಾನು ಹೇಳ್ತೀನಿ ಏಡಿಕಾಯಿ ಕಟ್ ಮಾಡ್ಕೊಳ್ಳೋದು ಹೇಗಂತ ಇದಕ್ಕಿಂತ ಮುಂಚಿನ ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ಒಂದು ಕೆ ಜಿ ಏಡಿ ಈ ಥರ ಕ್ಲೀನ್ ಮಾಡಿ ಇಟ್ಕೋಬೇಕು ನೋಡಿ. ಇದನ್ನು ಸ್ವಲ್ಪ ಜಜ್ಜಿ ಹಾಕಿದ್ದೀನಿ. ಇದು ಒಂದು ಕೆ ಜಿಗೆ ಎಷ್ಟು ಮಸಾಲ ಮಾಡ್ಬೇಕಂತ ಹೇಳ್ತೀನಿ. ಇದನ್ನು ರೆಡಿ ಮಾಡಿ ಸ್ವಲ್ಪ ಉಪ್ಪು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಇಟ್ಬಿಡ್ಬೇಕು ಹಿಂಗೆ ಸೈಡ್ಗೆ. ಆಮೇಲೆ ಒಂದು ತೆಂಗಿನಕಾಯಿ ಕಳ್ಳಿನ ರುಬ್ಬಿಟ್ಟು ಸ್ವಲ್ಪ ಸಣ್ಣ ಹುರಿದ್ಬಿಟ್ಟು ರುಬ್ಬಬೇಕು. ಈ ಹದಕ್ಕೆ ಬರೋ ಥರ ಇಟ್ಕೋಬೇಕು. ಆಮೇಲೆ ಇದು ಮಸಾಲ ಮಿಕ್ಸಿಗೆ ಹಾಕಿದ್ದೀನಿ ನಾನು ನೋಡಿ. ಇದಕ್ಕೆ ಹುರಿದಿರೋ ಬ್ಯಾಡಗಿ ಮೆಣಸು ಹದಿನೈದು, ಧನಿಯಾ ಕಾಳು ಎರಡು ಟೇಬಲ್ ಸ್ಪೂನ್, ಒಂದು ಚಿಟಿಕೆ ಅರಿಶಿನ, ಜೀರಿಗೆ ಒಂದು ಚಿಟಿಕೆ ಒಂದು ಅರ್ಧ ಸ್ಪೂನು, ಮೆಂತ್ಯಕಾಳು ಅರ್ಧ ಸ್ಪೂನು, ಹಾಫ್ ಸ್ಪೂನು ಕಾಳು ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಹುರಿಬೇಕು. ಫಸ್ಟು ಚೆನ್ನಾಗಿ ಹುರಿದ್ಬಿಟ್ಟು ರುಬ್ಬಬೇಕು. ಲಾಸ್ಟಿಗೆ ಒಂದು ಈರುಳ್ಳಿ ಒಂದು ಬೆಳ್ಳುಳ್ಳಿನೂ ಹುರಿದ್ಬಿಟ್ಟು ಇದಕ್ಕೆ ಹಾಕ್ಕೊಂಬಿಟ್ಟು ನಾನು ಮಸಾಲೆ ಮಾಡಿಟ್ಟಿದ್ದೆ. ಅದು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಮಸಾಲೆ ಹೇಗಂತ. ಈ ಥರ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಇಲ್ಲಿ ಇವಾಗ ಒಗ್ಗರಣೆ ಕಾಯ್ತಾ ಇದೆ ನೋಡಿ. ಈ ಥರ ಈ ಹದ ಬಂದಮೇಲೆ ನೋಡಿ ಈ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಇದನ್ನು ಹಾಕ್ಕೊಂಬಿಡ್ಬೇಕು ನೋಡಿ. ಇದಕ್ಕೆ ಏನೂ ಹಾಕಿಲ್ಲ ನಾನು. ಈ ಥರ ಬೇಗ ಬೆಂದ್ಬಿಡುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಈ ಥರ ಒಗ್ಗರಣೆಗೆ ಹಾಕ್ಬಿಟ್ಟು ಹಿಂಗೆ ಮಾಡ್ಕೋಬೇಕು ಸ್ವಲ್ಪ ನೋಡಿ. ಈ ಅದಕ್ಕೆ ಮಾಡ್ಕೋಬೇಕು ಹಿಂಗೆ. ಓಕೆ, ಹಿಂಗೆ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಮುಂಚೆ ನಾನು ಉಪ್ಪು ಹಾಕಿದ್ದೀನಿ, ಹಾಗಾಗಿ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು ನೀವು. ಆಮೇಲೆ ಸ್ವಲ್ಪ ಏನಿಲ್ಲ, ಸ್ವಲ್ಪ ಬೇಗ ಬೆಂದ್ಬಿಡುತ್ತೆ ಇದು. ಒಂಚೂರು ಓಪನ್ ಇದೆಯಲ್ಲ ಹಿಂಗೆ ಮಾಡಿ ಒಂದು ಸ್ವಲ್ಪ ಒಗ್ಗರಣೆ ಗಮ್ ಅನ್ನೋ ತನಕ ಬಿಟ್ಬಿಡಬೇಕು. ಆಮೇಲೆ ಇದಕ್ಕೆ ಮಸಾಲೆ ಹಾಕಬೇಕು ನೋಡಿ. ನಾನು ಮಸಾಲೆ ಮಾಡಿಟ್ಟಿದ್ದೀನಲ್ಲ, ಏನಂತ ಹೇಳಿದ್ದೀನಲ್ಲ, ಹಿಂಗೆ ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ಸ್ವಲ್ಪ ಇದು ನಾನು ಹುಣಸೆ ಹಣ್ಣು ಇಲ್ಲ ಅಮಟೆಕಾಯಿ ಅಂತ ಬರುತ್ತೆ, ಇದೊಂದು ಮೂರು ನಾಲ್ಕು ಜಜ್ಜಿಟ್ಕೊಂಡಿದ್ದೀನಿ. ಇದು ಹುಳಿ ಬೇಕಲ್ಲ ನೋಡಿ, ಅಮಟೆಕಾಯಿ ಕೇಳಿರ್ಬೋದಲ್ಲ ನೀವು. ಇದು ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದನ್ನು ಹಾಕ್ಬಿಡ್ಬೇಕು ಹಿಂಗೆ ಜಜ್ಜಿಬಿಟ್ಟು ಹಾಕಬೇಕು ಹಿಂಗೆ. ಇಲ್ಲ ಹುಣಸೆಹಣ್ಣು ಹಾಕ್ಕೋಬೋದು ನೀವು, ನಿಮಗೆ ಏನು ಇಷ್ಟನೋ ಅದು ಹಾಕ್ಕೋಬೋದು. ಇವಾಗ ಮಸಾಲೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ಹಿಂಗೆ ಮಾಡ್ಕೋಬೇಕು. ಉಪ್ಪೆಲ್ಲ ನೀವು ಲಾಸ್ಟಿಗೆ ನೋಡಿಬಿಟ್ಟು ಹಾಕ್ಕೋಬೋದು, ಅದೇನಿಲ್ಲ. ಹಿಂಗೆಲ್ಲ ಸಮಾನ ಮಾಡಿ ಹಿಂಗೆ ನೋಡಿ ಘಮ್ ಅಂತ ಇದೆ ನೋಡಿ ಮೇಡಮ್. ಫ್ರೆಂಡ್ಸ್, ನನ್ನ ವೀಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ. ನಾನು ಬೇರೆ ಬೇರೆ ವೀಡಿಯೋನ ಹಳ್ಳಿ ಸ್ಟೈಲಲ್ಲಿ ಏನೇನು ಮಾಡಬೇಕು ಎಲ್ಲ ಹಾಕ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮೇಡಮ್. ಒಂದು ನಿಮಿಷ ನೋಡಿ, ಈ ಥರ ಹದ ಬಂತು. ಹದ ಬಂದಮೇಲೆ ಇವಾಗ ತೆಂಗಿನಕಾಯಿ ರುಬ್ಬಿಟ್ಕೊಂಡಿದ್ದೀನಲ್ಲ, ಅದನ್ನ ಹಾಕ್ಕೋಬೇಕು. ಹಾಕ್ಕೊಂಡು ಆಮೇಲೆ ಉಪ್ಪು ಮಾತ್ರ ರುಚಿಗೆ ತಕ್ಕಷ್ಟು, ಮೊದಲು ಉಪ್ಪು ಹಾಕಿದ್ದೀನಿ ನಾನು, ಆಮೇಲೆ ಹಾಕ್ಕೋಬೋದು. ಇವಾಗ ನೋಡಿ ಈ ಥರ ಮಾಡಿ ಹಿಂಗೆ ಹಿಂಗೆ ಹದ ಹದ ಬರೋ ಥರ ಇಷ್ಟೇ ಸಾಕು ನೋಡಿ. ಇದು ಚಪಾತಿಗೂ ಹಾಕ್ಕೋಬೋದು, ರೈಸಿಗೂ ಹಾಕ್ಕೋಬೋದು. ಹದ ಚೆನ್ನಾಗಿದೆ ನೋಡಿ, ಸುಕ್ಕ ಥರ ಬರುತ್ತೆ ಇದು. ಚಿಕನ್ ಸುಕ್ಕದೇ ಟೇಸ್ಟ್ ಬರುತ್ತೆ ನೋಡಿ. ಟೇಸ್ಟ್ ಒಂದು ಸಲ ನಿಮ್ಮ ಮನೆಯಲ್ಲೂ ಮಾಡಿ ನೋಡಿ. Thank you very much. ಇದನ್ನು ಒಂದು ಹತ್ತು ನಿಮಿಷ ಕುದಿಯೋಕೆ ಹಾಗೆ ಬಿಟ್ಬಿಡಬೇಕು, ಹಾಗೇ ಕುದೀತಾ ಇರಬೇಕು ನೋಡಿ. ಇಲ್ಲಿ ಮುಚ್ಚಳ ಹಾಕಿದ್ದೀನಿ ಹಿಂಗೆ ನೋಡಿ. ಇದೊಂದು ಹತ್ತು ನಿಮಿಷ ಆದಮೇಲೆ ಸರ್ವ್ ಮಾಡ್ಕೋಬೋದು. Thank you.